Hello friend, welcome back to Vani Kannada vlog channel. ನಾನು ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಯಾವ ಥರ ಸಂಕ್ರಮಣ ಹಬ್ಬ ಆಚರಣೆ ಮಾಡಿದ್ದೀವಿ ಅಂತ ವಿಡಿಯೋ ಮಾಡಿದ್ದೀನಿ. ಭಾಳ ಸಣ್ಣ ವಿಡಿಯೋ ಅದ, ಪೂರ್ತಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ನಾನು ಅವತ್ತಿನ ದಿನ ಬೆಳಗ್ಗೆ ಈ ಥರ ರಂಗೋಲಿ ಹಾಕಿದ್ದೀನಿ. ಆಮೇಲೆ ನಾವು ಅವತ್ತಿನ ಸಾಯಿಬಾಬಾನ ಪೂಜೆ ಗುರುವಾರನೂ ಬಂದಿತ್ತಲ್ಲ, ಆಮೇಲೆ ಗುರುವಾರ ಮತ್ತು ಹಬ್ಬ ದರ ಗುರುವಾರ ಅಂತೂ ನಾವು ಸಾಯಿಬಾಬಾನ ಪೂಜೆ ಮಾಡ್ತೀವಿ. ನಾ ಇದು ಸಾಯಿಬಾಬಾಂದು ವೃತ ಮಾಡೋದಂದರೆ 9 ವಾರದ ವೃತದ್ದೊಂದು ಪೂಜೆದ್ದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ಮಾಡಿದ್ದೀನಿ ನಾನು ಅದನ್ನು. ಅದು ಯಾವ ಥರ ಮಾಡೋದು ಅಂತ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಆಗ್ತಾಯಿಲ್ಲ, ಮಾಡ್ತೀನಿ. ನಾನು ನೋಡಿ ತುಂಬ ದಿನದ ಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ. ಈಗ ನೋಡಿ ನಾವೆಲ್ಲ ಹೆಂಗೆ ಮಾಡಿಟ್ಟಿವಿ ಎಳ್ಳಿದನ್ನ, ಎಳ್ಳು, ಬೆಲ್ಲ, ಕೊಬ್ಬರಿ, ಆಮೇಲೆ ಶೇಂಗಾ ಹುರಿದು ಮತ್ತು ಪುಟಾಣಿ ಎಲ್ಲ ಹಾಕಿ ಮಾಡಿದ್ದು. ಆಮೇಲೆ ಹಂಗೆ ಶೇಂಗಾ ಹೋಳಿಗೆ ಮಾಡ್ಕೊಂಡಿದ್ದು. ಎಲ್ಲ ಇದರ ಡಿಟೇಲಾಗಿ ವಿಡಿಯೋ ತೋರಿಸಿದ್ದೀನಿ. ಬಟ್ ಯಾವುದು ರೆಸಿಪಿ ಹಾಕೋಕ್ಕೆ ಹೋಗಿಲ್ಲ. ಯಾಕಂದರೆ ಲಾಸ್ಟ್ ಒಂದು ಹೋದ ವರ್ಷ ಸಂಕ್ರಮಣ ಹಬ್ಬದ ವಿಡಿಯೋದಾಗ ಎಲ್ಲ ನಾನು ರೆಸಿಪಿ ಮಾಡಿ ಹಾಕಿದ್ದೆ. ಶೇಂಗಾ ಹೋಳಿಗೆದಾತು, ಹುಗ್ಗಿ, ಗೊಜ್ಜು, ಪೊಂಗಲ್ಲು, ಎಳ್ಳು ಮಾಡೋದು, ಇದರ ಒಂದು ನಾನು ರೆಸಿಪಿ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂದರೆ ಹೋಗಿ ನನ್ನ ಹಿಂದಿನ ವಿಡಿಯೋದಲ್ಲಿ ನೋಡಿ. ಹಾಗೆ ನೀವೆಲ್ಲ ಹೆಂಗಿದ್ದೀರಿ, ನೀವೆಲ್ಲ ಯಾವ ಥರ ಸಂಕ್ರಮಣ ಹಬ್ಬ ಆಚರಣೆ ಮಾಡಿದ್ದೀರಿ? ನಾನು ತುಂಬ ದಿನದ ಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ, ಸ್ಕೀಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಅದಲ್ಲದೆ ಇದು ಸಣ್ಣ ವಿಡಿಯೋ ಅದ, ಅಂಥ ಪರಿ ದೊಡ್ಡ ವಿಡಿಯೋ ಇಲ್ಲ. ಸ್ಕೀಪ್ ಮಾಡಿ ಮಾಡಿ ನೋಡೋಕ್ಕೆ ಹೋಗಬೇಡಿ. ನೋಡಿ, ಇದನ್ನು ನಾವು ಹುದು ಮಾಡಿಟ್ಕೊಂಡಿದ್ದು ಶೇಂಗಾ ಹುದು ಎಷ್ಟು ಚೆನ್ನಾಗಾಗಿತ್ತಂದರೆ, ಈ ಸಲ ಅದು ಬೆಲ್ಲ, ಪುಡಿ ಬೆಲ್ಲ ಇರುತ್ತಲ್ಲ, ಅದು ಹಾಕಿ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಎಲ್ಲ. ಮತ್ತು ಅವತ್ತಿನ ದಿನ ಹುಗ್ಗಿ, ಗೊಜ್ಜು, ಪೊಂಗಲ್, ಆಮೇಲೆ ಐದು ಥರ ಮಿಕ್ಸ್ ಮಾಡಿ ಪಲ್ಯ ಮಾಡ್ತೀವಿ ಅವತ್ತಿನ ದಿನ ನಾವು. ಅಂದರೆ ಅವರೆಕಾಳು, ಆಮೇಲೆ ಇದು ಕಡ್ಲೆ ಇರತ್ತಲ್ಲ, ಹಸಿ ಕಡಲೆ, ಅವರೆಕಾಳು, ಗಜ್ಜರಿ, ಬದ್ನೆಕಾಯಿ ಎಲ್ಲ ಮಿಕ್ಸ್ ಮಾಡಿ ಮಾಡಿರ್ತೀವಿ. ಆಮೇಲೆ ಹುಗ್ಗಿ ಪೊಂಗಲ್ಲು ನೋಡಿ, ಇಷ್ಟು ಹೋಳ್ಗೆ ಎಲ್ಲ ಹಾಕಿ ಅವತ್ತು ಊಟಕ್ಕೆ ಹಾಕ್ಕೊಟ್ವಿ. ಇಷ್ಟೆಲ್ಲ ಅಡುಗೆ ಮಾಡಿದ್ದೀವಿ ನಾವು. ಆಮೇಲೆ ದೇವರಿಗೆಲ್ಲ ನೈವೇದ್ಯ ಮಾಡ್ತೀವಿ, ಅಡುಗೆ ಎಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಮಾಡ್ತೀವಿ. ಅವತ್ತು ದೇವ್ರ ಪೂಜೆ ಎಲ್ಲ ಮಾಡಿ ಇದು ಕುಸ್ರ ಮಾಡಿ ಅಳ್ಳೆಲ್ಲ ಎಳ್ಳು ಮಾಡಿಟ್ಟಿದ್ದು, ಆಮೇಲೆ ಅಡುಗೆ ಮಾಡಿದ್ದೆಲ್ಲ ನೈವೇದ್ಯ ಮಾಡಿ ಪೂಜೆ ಎಲ್ಲ ಮಾಡಿದ್ವಿ. ಹಾಗೆ ಇಷ್ಟೆಲ್ಲ ಬೆಳಗ್ಗೆಲ್ಲ ಮುಗಿಯತ್ತೆ ಅದು. ಊಟ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ನಾವು ನಮ್ಮ ಮಾಮನ ಮನೆಗೆ ಹೋಗಿದ್ವಿ. ನೋಡಿ, ನಮ್ಮ ತಾಯಿಯವ್ರು ಕೂತಿದ್ದಾರೆ, ನಮ್ಮ ಮಾಮನ ಮಗ ಕೂತಿದ್ದಾನೆ. ಎಲ್ಲರೂ ಆ್ಯಕ್ಚುಲಿ ನಾವು ವಿಡಿಯೋ ಮಾಡಿದ್ದಿಲ್ಲ, ಯಾಕೆ ವಿಡಿಯೋ ಮಾಡಿಲ್ಲ ಮಾಡಿಲ್ಲ ಅಂದರು ಅಂತ ಸುಮ್ಮನೆ ಹಾಗೆ ವಿಡಿಯೋ ಹಿಡಿಯೋಣ ಅಂತ ಹೇಳಿದೆ. ಎಲ್ಲರೂ ಮಾತಾಡ್ತಾ ಕೂತಿದ್ವಿ. ಇವ್ನು ನಮ್ಮ ಮಾಮನ ಕಡೆ ಮಗ, ಒಂದು ಸಲ ಅವ್ನ ಮದ್ವೆದೆಲ್ಲ ವಿಡಿಯೋ ಹಾಕಿದ್ನಲ್ಲ ಅವನೇ ಅವನು. ನಾವು ಕಾಡಿಸ್ತಾ ಇದ್ವಿ. ನಾವೆಲ್ಲರೂ ನಿಂತು ಮತ್ತು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂದ್ವಿ, ಎಲ್ಲರೂ ಸೇರಿದ್ವಲ್ಲ, ಅದೊಂಥರ ಮಜಾ ಬರುತ್ತೆ ಅಂತ ಫೋಟೋ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ.
Sankranti to all.
ನೀನು ಕಟ್ ಮಾಡಿ ಹಾಕ್ತೀನಿ, ಕಟ್ ಮಾಡಿ ಹಾಕ್ತೀನಿ, ಹಾಕಲ್ಲ ಆತ.
ಎಲ್ಲರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಮಣ ಹಬ್ಬದ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ. ಮಾಡ್ಲೆ ಏನ್ ಹೇಳ್ತಾರೆ? ಸಂಕ್ರಮಣ ಹಬ್ಬದ ಶುಭಾಶಯಗಳು ಅಂತ ಹೇಳ್ರಿ. ಹಾ? ನಾ 1 2 3 ಅಂತ ಹೇಳ್ತೀನಿ. ಹ್ಯಾಪಿ ಸಂಕ್ರಾಂತಿ.
ನಾವು ಮತ್ತೆ ಇದರಲ್ಲಿ ಸಂಕ್ರಾಂತಿ ಹಬ್ಬದ ಒಂದು ರೀಲ್ಸ್ ಮಾಡ್ತಾಯಿದ್ವಿ. ಸಂಕ್ರಾಂತಿ ಬಂತು ರತ್ತು ರತ್ತು ಅಂತ ಆ ಸಾಂಗೆಲ್ಲ ಹಾಕೋ ಥರ ಇರಲಿಲ್ಲಲ್ಲ, ಜಸ್ಟ್ ಹಂಗೆ ನಾವು ರೀಲ್ಸ್ ಅಷ್ಟೇ ಮ್ಯೂಸಿಕ್ ಕಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ನಾನು. ನೋಡಿ, ನಾವೆಲ್ಲರೂ ಒಬ್ರಿಗೊಬ್ರು ಹೇಳ್ಕೊಡೋದು ಈ ಥರ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂತು, ತುಂಬ ಎಂಜಾಯ್ ಮಾಡಿದ್ವಿ. ಅದೊಂಥರ ಮಜಾ, ಎಲ್ಲರೂ ಫ್ಯಾಮಿಲಿ ಎಲ್ಲ ಸೇರ್ತೀವಲ್ಲ ಹಬ್ಬ ಹುಣ್ಣಿಮೆಯಲ್ಲಿ, ಅದೊಂಥರ ಖುಷಿನೇ ಬೇರೆ ಇರುತ್ತೆ. ಎಲ್ಲರೂ ಸೇರಿ ಒಂದು ವಿಡಿಯೋ ಮಾಡ್ಕೊಂಡ್ವಿ ನಾವು. ಹಾಗೆ ಎಲ್ಲರೂ ರೀಲ್ಸ್ ಮಾಡು ರೀಲ್ಸ್ ಮಾಡು ಅಂತ ಇದ್ದರೆ ನಾವೆಲ್ಲ ಹಿಂಗೆ ರೀಲ್ಸ್ ಮಾಡಿ ಒಂದು ವಿಡಿಯೋ ಮಾಡ್ಕೊಂಡಿದ್ವಿ. ನೋಡಿ, ಎಲ್ಲರ ಮಾಮನ ಮಕ್ಕಳು, ನಮ್ಮ ಅವ್ರ ಸೊಸೆಂದರು ಎಲ್ಲರೂ ಸೇರಿ.
ಹಾಗೆ ಅಲ್ಲಿ ಹನುಮಂತ ದೇವ್ರ ದೇವಸ್ಥಾನ ಇತ್ತು. ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಅಲ್ಲೂ ಎಳ್ಳು ಬೆಲ್ಲ ಎಲ್ಲ ಹಾಕಿ ದೇವ್ರ ನಮಸ್ಕಾರ ಮಾಡಿಕೊಂಡು ಮತ್ತೆ ನಾವು ವಾಪಸ್ಸು ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆಗೆ ಅಲ್ಲಿ ಇಬ್ಬರು ಗಂಡು ಮಕ್ಕಳು ಇದ್ದವ್ರಿಗೆ ತವರು ಮನೆ ಹತ್ರ ಸೀರೆ ಎಲ್ಲ ಉಡಿ ತುಂಬೋದಿತ್ತಲ್ಲ, ಆ ಪದ್ಧತಿನ ಮತ್ತೆ ನಮ್ಮ ಮಮ್ಮಿ ಮಾಡಿದರು. ಅರ್ಶಿನ ಕುಂಕುಮ, ಕೊಬ್ಬರಿ ಬಟ್ಲ, ದಕ್ಷಿಣೆ, ಬಳೆ, ಆಮೇಲೆ ಸ್ವೀಟು, ಸೀರೆ, ಬ್ಲೌ ಪೀಸ್ ಎಲ್ಲ ತೊಗೊಂಡು ಬಂದಿದ್ರು ಅವರು. ನನಗೆ ಇಬ್ಬರು ಗಂಡು ಮಕ್ಕಳಿದಾರಲ್ಲ, ಅದು ನಿಯಮ ಪಾಲಿಸ್ಬೇಕಂತ ತೊಗೊಂಡು ಬಂದಿದ್ದರು. ಅವತ್ತಿನ ದಿನ ಎಲ್ಲ ನನಗೆ ಉಡಿ ತುಂಬಿ ಮತ್ತು ನಾವು ನನ್ನ ಮಗಗೆ ಅದು ಇದು ಮಾಡ್ತಾರಲ್ಲ, ದೃಷ್ಟಿ ತೆಗಿತಾರಲ್ಲ, ಅವತ್ತಿನ ದಿನ ಸ್ವಲ್ಪ ನಿವಾಳಿಸೋದಿತ್ತು, ಎಲ್ಲ ದೃಷ್ಟಿ ತೆಗೆದೆ. ನೋಡಿ, ಈ ಥರ ಎಲ್ಲ ಉಡಿ ತುಂಬಿ ಅವತ್ತು ಸೀರೆ ಉಡಬೇಕಾಯ್ತು, ಎಲ್ಲ ಸೀರೆ ಉಟ್ಕೊಂಡು ತೋರಿಸಿದೆ ನಾನು. ತುಂಬ ಚೆನ್ನಾಗಿತ್ತು. ಹಾಗೆ ದೃಷ್ಟಿ ತೆಗಿಬೇಕಾಯ್ತು, ನನ್ನ ಮಗುಗೆಲ್ಲ ದೃಷ್ಟಿ ತೆಗೆದ್ವಿ. ದೊಡ್ಡ ಮಗ ಅಂತೂ ಬೆಂಗಳೂರಿನಲ್ಲಿ ಇರ್ತಾನೆ, ಅವ್ನಿಗೆ ಹೇಳಿದ್ದೆ ನಾನು ಆಗಲ್ಲ ಅಂತ. ಮತ್ತು ಚಿಕ್ಕ ಮಗುಗೆಲ್ಲ ದೃಷ್ಟಿ ತೆಗೆದು ಬಳೆ ಎಲ್ಲ ಹಾಕ್ಕೊಂಡು ಅವರು ಅವತ್ತೇನು ಅವ್ರು ಕೊಟ್ಟಿರ್ತಾರಲ್ಲ ಬಳೆ, ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಡು ಸೀರೆ ಉಡಬೇಕು ಅಂತ ನಿಯಮ ಇರತ್ತಂತೆ. ಅದು ಇಬ್ಬರು ಗಂಡು ಮಕ್ಳಿದ್ದವ್ರದ್ದು ಮಾಡಬೇಕಂತ ನಮ್ಮ ತಾಯಿಯವರು ತೊಗೊಂಬಂದಿದ್ರು. ಮತ್ತು ಹಾಗೆ ಬಳೆ ಎಲ್ಲ ಹಾಕ್ಕೊಂಡೆ. ಸ್ವಲ್ಪ ಬಳೆ ಸೈಜು ಸ್ವಲ್ಪ ಚಿಕ್ಕ ತೊಗೊಂಬಂದಿದ್ರು, ಅವ್ರ ಸೈಜ್ ಗೊತ್ತಾಗಿದ್ದಿಲ್ಲ, ಆದರೂ ಸ್ವಲ್ಪ ಹಾಗೆ ಬಂದು ಹಾಕ್ಕೊಂಡಿದ್ದೀನಿ. ಮತ್ತು ಹೆಂಗೆ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲೂ ನೀವು ಇದು ಆಚರಣೆ ಮಾಡಿದ್ರಾ ಇಬ್ಬರು ಗಂಡು ಮಕ್ಕಳಿದ್ದವರು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತಲೂ ಕಮೆಂಟ್ ಮುಖಾಂತರ ಹೇಳಿ. ನಿಮ್ಮ ಮನೆಯಲ್ಲಿ ಸಂಕ್ರಮಣ ಹಬ್ಬ ಯಾವ ಥರ ಆಚರಣೆ ಮಾಡಿದ್ದೀರಾ ಅಂತ ಹೇಳಿ. ತುಂಬ ದಿನದ ಮೇಲೆ ವಿಡಿಯೋ ಹಾಕ್ತಿದ್ದೀನಿ, ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ನೋಡಿ. ಮತ್ತು ಅವತ್ತಿನ ದಿನ ನಾವೆಲ್ಲ ಮತ್ತು ಸಾಯಂಕಾಲ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಮುಗಿಸಿ ಮತ್ತು ಸ್ವಲ್ಪ ರೀಲ್ಸ್ ಎಲ್ಲ ಮಾಡೋದಿತ್ತು. ಹಾಗೆ ಸ್ವಲ್ಪ ರೀಲ್ಸ್ ಮಾಡಿಕೊಂಡೆ ಸ್ಯಾರಿ ಮೇಲೆಲ್ಲ.
ನೋಡಿ, ನಮ್ಮಮ್ಮ ಎಷ್ಟು ಚೆನ್ನಾಗಿ ಇರೋ ಸ್ಯಾರಿ ತೊಗೊಂಬಂದಿದ್ದಾರೆ, ಪಿಂಕ್ ಕಲರ್ ನಂಗೆ ತುಂಬ ಇಷ್ಟ. ನಾನು ಆದಷ್ಟು ಇಂಥ ವರ್ಕ್ ಇದ್ದಿದ್ದೆ ತೊಗೊಂಬ ಅಂತ ಹೇಳಿದ್ದೆ, ಯಾಕಂದರೆ ಇವು ಬಾರ್ಡ್ರ್ ಸೀರೆ ಯಾವಾಗಲೂ ಉಡೋಕ್ಕಾಗಲ್ಲ, ಇವಾದರೆ ಯಾವಾಗಾದರೂ ಉಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಇದೆ, ಎಲ್ಲ ವರ್ಕ್ ಟಿಕ್ಲಿ ವರ್ಕ್ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಇದು ಬ್ಲೌಸ್ ಪೀಸ್ ಮತ್ತು ಸ್ಯಾರಿ ಕೊಟ್ಟಿದ್ದರು, ಅದಕ್ಕೆ ವಿತ್ ಬ್ಲೌಸ್ ಇತ್ತು, ಬಟ್ ಬ್ಲೌಸ್ ಕಟ್ ಮಾಡಲ್ಲ ಆ ಥರ ಎಲ್ಲ ಉಡಿ ತುಂಬೋ ತನಕ ಅಂತ ನಾವು ಹಂಗೆ ಮೇಲೆ ಬೇರೆ ಬ್ಲೌಸ್ ಪೀಸ್ ಇಟ್ಟು ಕೊಟ್ಟಿದ್ದರು. ನೋಡಿ ಇದೆಲ್ಲ ಈ ಥರ ಎಲ್ಲ ಉಡಿ ತುಂಬ ಸ್ವೀಟ್ ಬಾದುಷಾ ನಂಗೆ ನನ್ನ ಫೇವ್ರೇಟ್ ಇದು ಬಾದುಷಾ ಸ್ವೀಟ್ ತೊಗೊಂಡು ಬಂದಿದ್ದರು. ಹಾಗೆ ನಾನು ಒಂದು ತೊಗೊಂಡು ತಿಂದೆ. ನಮ್ಮ ಮಮ್ಮಿ ತಿನ್ಬೇಕಂದ್ರೆ ನಾನು ಹೇಳಿದೆ, ಸ್ವೀಟ್ ಭಾಳ ತಿಂದಿದ್ದೀನಿ ಬೇಡ ಅಂದರೂ ಕೇಳಿಲ್ಲ, ಸ್ವಲ್ಪ ಆದರೂ ತೊಗೋ ಅಂದರು, ಹಿಂಗಾಗಿ ಸ್ವೀಟ್ ತಿಂದೆ. ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಂಗೆ ಲಾಸ್ಟ್ ಸ್ವಲ್ಪ ಎಲ್ಲ ಸೆಲ್ಫಿ ತೊಗೊಂಡಿದ್ವಿ, ಅವೆಲ್ಲ ಪಿಕ್ಸ್ ಹಾಕಿದ್ದೀನಿ. ಎಲ್ಲ ಫ್ಯಾಮಿಲಿ ಎಲ್ಲ ಒಂದೇ ಊರಲ್ಲಿ ಇದ್ದೀವಲ್ಲ, ಏನು ಯಾವುದಾದ್ರೂ ಹಬ್ಬ ಇದ್ದರೆ ಎಲ್ಲರೂ ಸೇರ್ತೀವಿ, ಅದೇ ಒಂಥರ ಖುಷಿ. Bye bye friends, thank you, thank you for the watching my video ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.